ನಮಸ್ಕಾರ, Vara Nandish ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್.
ಯಶಸ್ವಿ ಕಂಡ ಚಂದ್ರಯಾನ-3ರ ವಿಜ್ಞಾನಿ ಡಾ. ಗಣೇಶ ಉಡುಪರವರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ಅಮೃತ ವಿಶ್ವವಿದ್ಯಾಪೀಠದ ವಿಜ್ಞಾನಿ ಡಾ. ಗಣೇಶ ಉಡುಪರು ಸರಸ್ವತಿ ಸಾಧಕಸಿರಿ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರು ಮೂಲತಃ ಉಡುಪಿ ಜಿಲ್ಲೆಯ ಸಾಸ್ತಾನದ ಐರೋಡಿ ಗ್ರಾಮದವರು. ದಾವಣಗೆರೆಯ ಬಿಡಿಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬಿಟೆಕ್ ಮತ್ತು ಎಂಟೆಕ್ ಪದವಿಗಳನ್ನು ಪಡೆದು ನಂತರ ಮದ್ರಾಸಿನ ಐಐಟಿಯಲ್ಲಿ ಪಿಎಚ್ಡಿ ಪಡೆದು ಸಿಂಗಾಪುರದ ನಾನ್ಯಾಂಗ್ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯಲ್ಲಿ ಪೋಸ್ಟ್ ಡಾಕ್ಟರೇಟ್ ಫೆಲೋಶಿಪ್ ಅನ್ನು ಗಳಿಸಿದ್ದಾರೆ. ಡಾ. ಗಣೇಶ ಉಡುಪರವರು ವಿವಿಧ ಇಂಜಿನಿಯರಿಂಗ್ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಪ್ರಸ್ತುತ ಸ್ನಾತಕೋತ್ತರ ಮತ್ತು ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಉಡುಪರವರು ಬರೆದ ವೈಜ್ಞಾನಿಕ ಲೇಖನಗಳು ದೇಶ ವಿದೇಶಗಳಲ್ಲಿ ಪ್ರಕಟಿಸಲ್ಪಟ್ಟಿವೆ. ಇಸ್ರೋದ ಚಂದ್ರಯಾನ-3 ಮಿಷನ್ನ ಗಮನಾರ್ಹ ಯಶಸ್ಸು ರಾಷ್ಟ್ರದ ಸಾಮೂಹಿಕ ಹೆಮ್ಮೆಯನ್ನು ಸೆರೆಹಿಡಿಯುವ ಮೂಲಕ ವ್ಯಾಪಕ ಮೆಚ್ಚುಗೆಯನ್ನು ಪಡೆದಿದೆ. ಚಂದ್ರನನ್ನು ಯಶಸ್ವಿಯಾಗಿ ತಲುಪಿದ ಪ್ರಗ್ಯಾನ್ ಲೂನಾರ್ ರೋವರನ್ನು ಹೊತ್ತು ಹಾರಿದ ವಿಕ್ರಮ ಲ್ಯಾಂಡರನ್ನು ಸುರಕ್ಷಿತವಾಗಿ ಚಂದ್ರನ ಮೇಲಿಳಿಸಲು ಸದೃಢ ಸಶಕ್ತ ಪರಿಪೂರ್ಣ ಚತುಷ್ಪಾದವನ್ನು ಜೋಡಿಸುವಲ್ಲಿ ಗಣೇಶ ಉಡುಪರ ತಂಡದ ಕೊಡುಗೆಗಳು ಭಾರತದ ಚಂದ್ರನ ಅನ್ವೇಷಣೆಯ ಪ್ರಯತ್ನಗಳ ಪಥವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದರೊಂದಿಗೆ ಉಡುಪರ ತಂಡದ ಸಂಶೋಧನಾ ಸಾಧನೆ ಯಶಸ್ವಿಯಾಗಿರುತ್ತದೆ. ಇವರಿಗೆ ಚಂದ್ರಯಾನ-3ರ ಸಾಧನೆಯ ಉದ್ದಕ್ಕೂ ನಿರಂತರವಾಗಿ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ನೀಡಿದ್ದಕ್ಕೆ ಅಮೃತ ಯೂನಿವರ್ಸಿಟಿ ಕುಲಪತಿಗಳಾದ ಸದ್ಗುರು ಶ್ರೀ ಮಾತಾ ಅಮೃತಾನಂದಮಯಿ ದೇವಿಯವರಿಗೆ ಉಡುಪರವರು ವಿನಮ್ರ ಪ್ರಣಾಮಗಳನ್ನು ಅರ್ಪಿಸಿದ್ದಾರೆ. ಜೊತೆಗೆ ಚಂದ್ರಯಾನ-3 ಮಿಷನ್ನ ಐತಿಹಾಸಿಕ ಸಾಧನೆಗಾಗಿ ಇಸ್ರೋ ಅಧ್ಯಕ್ಷ ಡಾ. ಎಸ್. ಸೋಮನಾಥರವರಿಗೂ ಸಹ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಉಡುಪರವರ ಸಾಧನೆಯನ್ನು ಗುರುತಿಸಿ ಸಂಘ ಸಂಸ್ಥೆಗಳು ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲೂ ಸಹ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಿದ್ದಾರೆ. ಇತ್ತೀಚೆಗೆ ಉಡುಪರವರಿಗೆ ಕರ್ನಾಟಕ ಮುಕುಟಮಣಿ ಎಂಬ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಯಿತು. ಹಾಗೆ ದಿನಾಂಕ 27-4-2025ರಂದು ದಾವಣಗೆರೆ ನಗರದ ಚನ್ನಗಿರಿ ವಿರೂಪಾಕ್ಷಪ್ಪ ಕಲ್ಯಾಣ ಮಂಟಪದಲ್ಲಿ ವೈಭವದಿಂದ ನಡೆಯುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಡಾ. ಗಣೇಶ ಉಡುಪ ಅವರಿಗೆ ಸರಸ್ವತಿ ಸಾಧಕ ಸಿರಿ ರಾಷ್ಟ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ ಎಂದು ಕಲಾಕುಂಚ ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ ಶೆಣೈ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.